ಬುದ್ಧನ ಜೀವನಕ್ಕೆ ಸಂಬಂಧಿಸಿದ ಧಮೇಕ್ ಸ್ತೂಪ ಎಲ್ಲಿದೆ? A Sanchi, B Sarnath, C Bodh Gaya, D Lumbini. ಸರಿಯಾದ ಉತ್ತರ ಬಿ ಸಾರನಾಥ. ಭಾರತದಲ್ಲಿ ಮೊದಲ ಬಾರಿಗೆ ಉತ್ತಮ ಆಡಳಿತ ಎಂಬ ಪದವನ್ನು ಬಳಸಿದವರು ಯಾರು? A Jawaharlal Nehru, B Atal Bihari Vajpayee, C Manmohan Singh, D Narendra Modi. ಸರಿಯಾದ ಉತ್ತರ ಬಿ ಅಟಲ್ ಬಿಹಾರಿ ವಾಜಪೇಯಿ. ಮುದ್ರಾ ರಾಕ್ಷಸ ನಾಟಕವನ್ನು ಬರೆದವರು ಯಾರು? A Kalidasa, B Vishakhadatta, C Bhavabhuti, D Banabhatta. ಸರಿಯಾದ ಉತ್ತರ ಬಿ ವಿಶಾಖದತ್ತ. ಯಾವ ರಾಜ್ಯವು ತನ್ನ ವಿಧಾನಸಭೆಯಲ್ಲಿ ಕಡಿಮೆ ಸ್ಥಾನಗಳನ್ನು ಹೊಂದಿದೆ? A Mizoram, B Goa, C Sikkim, D Puducherry. ಸರಿಯಾದ ಉತ್ತರ ಎ ಮಿಜೋರಾಂ. ರಾಷ್ಟ್ರೀಯ ಮಹಿಳಾ ಆಯೋಗವನ್ನು ಯಾವಾಗ ಸ್ಥಾಪಿಸಲಾಯಿತು? ಎ 1989, ಬಿ 1990, ಸಿ 1992, ಡಿ 1995. ಸರಿಯಾದ ಉತ್ತರ ಸಿ 1992. ಐಸಿಎಆರ್ ಭಾರತೀಯ ಕೃಷಿ ಸಂಶೋಧನಾ ಮಂಡಳಿಯ ಪ್ರಧಾನ ಕಚೇರಿ ಎಲ್ಲಿದೆ? A Hyderabad, B Mumbai, C Pune, D Delhi. ಸರಿಯಾದ ಉತ್ತರ ಡಿ ದೆಹಲಿ. ಭಾರತದ ಯಾವ ರಾಷ್ಟ್ರಪತಿಗಳು ಅತಿ ಹೆಚ್ಚು ಅವಧಿಯನ್ನು ಹೊಂದಿದ್ದರು? A APJ Abdul Kalam, B Shankar Dayal Sharma, C Rajendra Prasad, D Pranab Mukherjee. ಸರಿಯಾದ ಉತ್ತರ ಸಿ ರಾಜೇಂದ್ರ ಪ್ರಸಾದ್. ಭಾರತದ ಮೊದಲ ಮಹಿಳಾ ಗಗನಯಾತ್ರಿ ಯಾರು? A Nancy Romain, B Tessa Wert, C Sunita Williams, D Kalpana Chawla.
ಸರಿಯಾದ ಉತ್ತರ ಡಿ ಕಲ್ಪನಾ ಚಾವ್ಲಾ. ಯಾವ ನದಿಯನ್ನು ಬಿಹಾರದ ದುಃಖದ ನದಿ ಎಂದು ಕರೆಯಲಾಗುತ್ತದೆ? A Ganga, B Kosi, C Yamuna, D Narmada. ಸರಿಯಾದ ಉತ್ತರ ಬಿ ಕೋಶಿ ನದಿ. ಯಾವ ವಿಧಿಯ ಅಡಿಯಲ್ಲಿ ಸಂಸತ್ತು ಭಾರತದ ಯಾವುದೇ ರಾಜ್ಯದ ಗಡಿಯೊಳಗೆ ಭೂಮಿಯನ್ನು ವಿಸ್ತರಿಸುವ ಅಧಿಕಾರವನ್ನು ಹೊಂದಿದೆ? ಎ ಆರ್ಟಿಕಲ್ 1, ಬಿ ಆರ್ಟಿಕಲ್ 4, C article 3, D article 2. ಸರಿಯಾದ ಉತ್ತರ ಸಿ ಆರ್ಟಿಕಲ್ 3. ಸರ್ವೋದಯ ಎಂಬ ಪದವನ್ನು ಯಾವ ಭಾರತೀಯ ನಾಯಕರು ಪ್ರಚಾರ ಮಾಡಿದರು? A Vinoba Bhave, B Rajendra Prasad, C Jawaharlal Nehru, D Mahatma Gandhi. ಸರಿಯಾದ ಉತ್ತರ ಎ ವಿನೋಬಾ ಭಾವೆ. ಭೂ ಕಂದಾಯ ಸುಧಾರಣೆಗಳಿಗೆ ಸಂಬಂಧಿಸಿದ ಜಮೀನ್ದಾರಿ ವ್ಯವಸ್ಥೆ ರದ್ದತಿ ಯಾವಾಗ ಪ್ರಾರಂಭವಾಯಿತು? ಎ 1947, ಬಿ 1950, ಸಿ 1955, ಡಿ 1960. ಸರಿಯಾದ ಉತ್ತರ ಬಿ 1950. ಯಾವ ಸಾಂವಿಧಾನಿಕ ತಿದ್ದುಪಡಿಯು 18ನೇ ವಯಸ್ಸಿನಲ್ಲಿ ಮತದಾನದ ಹಕ್ಕನ್ನು ನೀಡಿತು? ಎ 42ನೇ ತಿದ್ದುಪಡಿ, ಬಿ 44ನೇ ತಿದ್ದುಪಡಿ, ಸಿ 61ನೇ ತಿದ್ದುಪಡಿ, ಡಿ 86ನೇ ತಿದ್ದುಪಡಿ. ಸರಿಯಾದ ಉತ್ತರ ಸಿ 61ನೇ ತಿದ್ದುಪಡಿ. ಪ್ಲಾಸಿ ಕದನ ಯಾವಾಗ ನಡೆಯಿತು? ಎ 1757, ಬಿ 1791, ಸಿ 1795, ಡಿ 1857. ಸರಿಯಾದ ಉತ್ತರ ಎ 1757. ಯಾವ ಯೋಜನೆಯನ್ನು ಗಾಂಧಿ ಯೋಜನೆ ಎಂದು ಕರೆಯಲಾಗುತ್ತದೆ? ಎ ನಾರಾಯಣ್ ಯೋಜನೆ, ಬಿ ಶ್ರೀನಿವಾಸ ಶಾಸ್ತ್ರಿ ಯೋಜನೆ, ಸಿ ಮಹಲನೋಬಿಸ್ ಯೋಜನೆ, ಡಿ ಸರ್ಕಾರಿ ಯೋಜನೆ.
ಸರಿಯಾದ ಉತ್ತರ ಎ ನಾರಾಯಣ್ ಯೋಜನೆ. ಭಾರತದಲ್ಲಿ ರಾಷ್ಟ್ರೀಯ ಆದಾಯವನ್ನು ಯಾವ ಸಂಸ್ಥೆ ಲೆಕ್ಕಾಚಾರ ಮಾಡುತ್ತದೆ? A CSO, B NABARD, C SEBI, D NITI Aayog. ಸರಿಯಾದ ಉತ್ತರ ಎ CSO. ಭಾರತದಲ್ಲಿ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ಅಧ್ಯಕ್ಷರು ಯಾರು? ಎ ಅಧ್ಯಕ್ಷರು, ಬಿ ಪ್ರಧಾನಮಂತ್ರಿ, ಸಿ ಗೃಹ ಸಚಿವರು, ಡಿ ಉಪಾಧ್ಯಕ್ಷರು. ಸರಿಯಾದ ಉತ್ತರ ಬಿ ಪ್ರಧಾನಮಂತ್ರಿ. ಭಾರತೀಯ ಸಂವಿಧಾನದಲ್ಲಿ ಎಷ್ಟು ಭಾಗಗಳಿವೆ? ಎ 22, ಬಿ 25, ಸಿ 26, ಡಿ 27. ಸರಿಯಾದ ಉತ್ತರ ಡಿ 27. ಯಾವ ಸಂಸ್ಥೆ ಮಾನವ ಅಭಿವೃದ್ಧಿ ಸೂಚ್ಯಂಕ ಅನ್ನು ಸಿದ್ಧಪಡಿಸುತ್ತದೆ? ಎ ವಿಶ್ವ bank, B IMF, C UNDP, D UNESCO. ಸರಿಯಾದ ಉತ್ತರ ಬಿ IMF. ಭಾರತದಲ್ಲಿ ಮೊದಲು ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಜಾರಿಗೆ ತಂದ ರಾಜ್ಯ ಯಾವುದು? A Rajasthan, B Uttar Pradesh, C Bihar, D Maharashtra. ಸರಿಯಾದ ಉತ್ತರ ಎ ರಾಜಸ್ಥಾನ್. ಆರ್ಟಿಕಲ್ 370 ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಎ ಜಮ್ಮು ಮತ್ತು ಕಾಶ್ಮೀರ್, ಬಿ ಅಸ್ಸಾಂ, ಸಿ ಪಂಜಾಬ್, ಡಿ ಮಣಿಪುರ್. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ. ಹಾಗೇನೆ ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ.